ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಕಾರ್ಯಕ್ರಮವನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ನೋಡಿ, ಉದ್ದಿನವಡೆ ಎಲ್ಲರೂ ಮಾಡ್ತಾರೆ, ಅದು ಬೇರೆ ವಿಷಯ. ಆದರೆ ನಾನು ಪ್ರತಿ ಅಮಾವಾಸ್ಯೆಯಲ್ಲೂ ಉದ್ದಿನ ವಡೆಯನ್ನು ಮಾಡ್ತೀನಿ. ಈ ರೀತಿ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ನಾನು ನಮ್ಮ ಮನಸ್ಸಿನಲ್ಲಿ, ಮನೆಯಲ್ಲಿ ನೆಮ್ಮದಿಯನ್ನು, ಶಾಂತಿಯನ್ನು ಕಾಣ್ತಾ ಇದ್ದೀನಿ. ಹಾಗೆ ನಾನು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ಸಹ ನಿರ್ವಿಘ್ನವಾಗಿ ನೆರವೇರ್ತಾ ಇದ್ದಾವೆ. ಈ ಪದ್ಧತಿಯನ್ನು ನಾನು ಸುಮಾರು 2018ನೇ ಇಸ್ವಿಯಿಂದ ಪ್ರಾರಂಭ ಮಾಡಿದೆ. ಮನಸ್ಸಿನಲ್ಲಿ ಪಿರಿಪಿರಿ, ಕಿರಿಕಿರಿ ಇದನ್ನೆಲ್ಲ ಹೋಗಲಾಡಿಸ್ಕೋಬೇಕಾದ್ರೆ, ನಾನಾ ರೀತಿಯ ಚಿಂತನೆಗಳು ಇದನ್ನೆಲ್ಲ ನಾವು ಪರಿಹಾರ ಮಾಡ್ಕೋಬೇಕಾದ್ರೆ ನಾವು ಪ್ರತಿ ಅಮಾವಾಸ್ಯೆಯಲ್ಲೂ ತಪ್ಪದೆ ಉದ್ದಿನ ವಡೆಯನ್ನು ಮಾಡಬೇಕು. ಇದರಿಂದ ಏನೂ ತೊಂದರೆ ಇಲ್ಲ ರೀ. ಹಿರಿಯರಿಗೂ ಮತ್ತು ದೇವತೆಗಳಿಗೂ ಪ್ರಿಯವಾದದ್ದು ಉದ್ದು. ಆದ್ದರಿಂದ ನಾವು ಅಮಾವಾಸ್ಯೆ ದಿನ ಉದ್ದಿನ ವಡೆಯನ್ನು ಮಾಡಿ ಬಂದಂಥ ಹಸುಗಳಿಗೆ, ನಿಮ್ಮನೆ ಹತ್ರ ಹಸು ಬರುತ್ತಲ್ವ ಸಾಮಾನ್ಯವಾಗಿ ಬೆಳಗ್ಗೆ ಹೊತ್ತು, ಒಂದೆರಡು ಉದ್ದಿನ ವಡೆಯನ್ನು ಹಸುಗೆ ತಿನ್ನಿಸಿ ನೀವು ಮಧ್ಯಾಹ್ನದ ಊಟಕ್ಕೆ ನೀವು ಆರಾಮಾಗಿ ನೀವು ತಿನ್ಬೋದು. ಇದನ್ನೇನು ಎಡೆ ಇಡಬೇಕು ಅಂತ ಏನಿಲ್ಲ. ಆದರೆ ಪ್ರತಿ ಅಮಾವಾಸ್ಯೆಯಲ್ಲಿ ಇದನ್ನು ಮಾಡಿಕೊಂಡು ನೀವು ಬನ್ನಿ ಈ ಪದ್ಧತಿಯನ್ನು. ನಿಮಗೆ ಬಂದಂತಹ ಸಕಲ ಅಡಚಣೆಗಳು, ತೊಂದರೆಗಳು ಎಲ್ಲ ನಿವಾರಣೆ ಆಗುತ್ತೆ. ನಾನಾ ರೀತಿ ಜನರು ಏನೇನೋ ಕಮೆಂಟ್ ಮಾಡ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಕಮೆಂಟ್ ಮಾಡೋಕ್ಕೆ ಅಂತಲೇ ಕೆಲವು ಜನ ಹುಟ್ಕೊಂಡಿರ್ತಾರೆ. ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ನಾವು ಮಾಡೋ ಕೆಲಸವನ್ನು ಗಮನ ಇಟ್ಟು ಶ್ರದ್ಧೆಯಿಂದ ತಪ್ಪದೇ ಮಾಡ್ಕೊಂಬಂದರೆ ಖಂಡಿತ ನಮಗೆ ಫಲ ದೊರಕುತ್ತೆ. ಇದಕ್ಕೆ ನಾನೇ ನಿದರ್ಶನ. ಪ್ರತಿ ಅಮಾವಾಸ್ಯೆಯಲ್ಲೂ ನಾನು ತಪ್ಪದೇ ಮಾಡ್ತೀನಿ. ನಾನು ನಿಮಗೆ ಶೇರ್ ಮಾಡಿರಲಿಲ್ಲ ಅಷ್ಟೇ, ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ನಿನ್ನೆ ಹೇಗಿದ್ರು ವೈಶಾಖ ಅಮಾವಾಸ್ಯೆ ಇತ್ತಲ್ಲ, ಮಾಡಿದೆ, ಮಾಡೋ ವಿಧಾನ ತೋರಿಸಿದ್ದೀನಿ. ನೀವು ಮಾಡಿ, ಲೈಕ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಸಿಗುತ್ತೆ. ಮೂಗು ಮುರಿಯೋ ಮಂದಿ ಬಹಳ ಜನ ಇರ್ತಾರೆ. ಮಾತಾಡೋಕ್ಕೇನ್ರಿ, ಸಹಾಯಕ್ಕೆ ಯಾರು ಬರ್ತಾರೆ? ಕಷ್ಟದಲ್ಲಿ ಯಾರೂ ಬರೋದಿಲ್ಲ. ಆದ್ದರಿಂದ ನಮ್ಮ ಕಷ್ಟಕ್ಕೆ ನಾವೇ ಪರಿಹಾರ ಕಂಡ್ಕೋಬೇಕು. ಸುಲಭವಾಗಿ ನಾವು ಕಂಡ್ಕೊಂಡ್ರೆ ಆಯಿತು. ನಾನು ಈ ರೀತಿ ಮಾಡ್ಕೊಂಬರ್ತಾ ಇರೋದ್ರಿಂದ ನನ್ನ ಪ್ರತಿ ಕಾರ್ಯದಲ್ಲೂ ನಾನು ಯಶಸ್ಸನ್ನು ಕಾಣ್ತಾ ಇದ್ದೀನಿ. ಬನ್ನಿ, ಹಾಗಿದ್ಮೇಲೆ ತಡ ಯಾತಕ್ಕೆ, ಮಾಡೋ ವಿಧಾನ ನೋಡೋಣ ಅಲ್ವಾ? ನೋಡಿ ಸ್ನೇಹಿತರೆ, ನಾನು ಉದ್ದಿನ ಬೇಳೆಯನ್ನು ನೆನೆ ಹಾಕಿದ್ದೀನಿ. ನಾನು ಯಾವಾಗಲೂ ಅಳತೆ ಪಾವು ನಿಮಗೆ ತೋರಿಸ್ತೀನಲ್ಲ, ಈ ಪಾವ್ನಲ್ಲಿ 1.5 ಪಾವು ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಅಳತೆ ಇರುತ್ತೆ, ನಿಮ್ಮ ಮನೆಯ ಅಳತೆಗೆ 1 ಗ್ಲಾಸೋ 1.25 ಗ್ಲಾಸೋ ಹಾಕ್ಕೊಳ್ಳಿ ಸಾಕು. ಮನೆ ಮಂದಿಗೆ ಎಷ್ಟು ಇದನ್ನೇನು ಎಡೆ ಇಡಬೇಕು ಅಂತೇನಿಲ್ಲ. ನಾವು ಮಾಡಿಬಿಟ್ಟಿದ್ದೇನೆ, ಒಂದೆರಡು ಹಸುಗೆ ತಿನ್ನಿಸ್ಬಿಟ್ಟು ನಾವು ತಿನ್ಕೊಂಡ್ರೆ ಆಯಿತು. ಮತ್ತು 2 ಸ್ಪೂನು ಅಕ್ಕಿ, ನಾವು ಊಟದ ಅಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೀನಿ. ಈಗ ಇದೆರಡನ್ನೂ ನಾನು ರುಬ್ಕೊಂಬರ್ತೀನಿ. ನಿಮಗೆ ನೀರು ಬೇಕು ಅಂದರೆ ಇದೇ ನೀರಲ್ಲಿ ಒಂದು ಎರಡೆರಡು ಸ್ಪೂನ್ ಹಾಕ್ಕೊಳ್ಳಿ. ಹಾಕ್ಕೊಂಡು ರುಬ್ಕೊಂಡು ನುಣ್ಣಗೆ ಗಟ್ಟಿಗೆ ಬರೋಣ.
ನೋಡಿ ಸ್ನೇಹಿತರೆ, ಈ ವಿಧಾನದಲ್ಲಿ ನುಣ್ಣಗೆ ಗಟ್ಟಿಗೆ ರುಬ್ಕೊಂಡ್ಬಂದಿದ್ದೀನಿ. ನಾನು ಮಿಕ್ಸಿಯಲ್ಲೇ ರುಬ್ಬಿರೋದು. ಜಾರ್ಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಳಿ, ನುಣ್ಣಗಾಗತ್ತೆ. ಹೆಚ್ಚಿಗೆ ಹಾಕ್ಲಿಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದೊಂದು ಇಡೀ ಒಂದೂವರೆ ಇಡೀ ಹಾಕ್ಕೊಂಡು ನೀವು ನುಣ್ಣಗೆ ರುಬ್ಕೊಂಬನ್ನಿ. ನಾನು ಒಂದೊಂದು ಸ್ಪೂನಷ್ಟು ನೀರನ್ನು ಬಳಸಿದ್ದೀನಿ. ನುಣ್ಣಗೆ ರುಬ್ಕೊಂಬಂದರೆ ಆಯಿತು, ಗಟ್ಟಿಗೆ ಚೆನ್ನಾಗೇ ಬರುತ್ತೆ, ಮಿಕ್ಸಿಯಲ್ಲೇ ಬರುತ್ತೆ. ನೋಡಿ ಸ್ನೇಹಿತರೆ, ಈ ಸಂಪಣವನ್ನು ಈಗ ನಾವು ಚೆನ್ನಾಗಿ ಹೀಗೆ ತಿರುವ್ಕೋಬೇಕು. ಯಾಕೆಂದರೆ ಗಾಳಿ ಎಲ್ಲ ಹೋಗಬೇಕು, ಹಿಟ್ಟು ಹಗುರ ಆಗಬೇಕು. ಆವಾಗ ಉದ್ದಿನವಡೆ ತುಂಬ ಚೆನ್ನಾಗಿ ಬರುತ್ತೆ, ನಿಮಗೆ ಹೋಟೆಲ್ ಶೈಲಿಯಲ್ಲೇ ಬರುತ್ತೆ. ಈ ರೀತಿ ನೋಡಿ ಚೆನ್ನಾಗಿ ನಾವು ತಿರುವ್ಕೋಬೇಕು. ಒಂದು 2 ನಿಮಿಷ ಆದರೂ ನಾವು ಈ ರೀತಿ ಮಾಡ್ಕೋಬೇಕು. ಒಂದು 2 ನಿಮಿಷ ಮಾಡ್ಕೊಂಡ್ಮೇಲೆ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಅದನ್ನು ಹಾಕ್ಕೊಂಡ್ರೆ ಹಿಟ್ಟನ್ನು ಸ್ವಲ್ಪ ನೋಡಿ ಈಗ ಮೇಲೆ ತೇಲ್ತಾ ಬರುತ್ತೆ. ಈಗ ಹಿಟ್ಟು ಹದ ಸರಿ ಇದೆ, ನಾವು ಉದ್ದಿನವಡೆ ಬಿಡೋಕೆ ಎಣ್ಣೆಗೆ ಅಂತ ಈಗಾಗಲೇ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ನೋಡಿ, ಈ ಸಂಪಣಕ್ಕೆ ನಾನೆಲ್ಲ ತಿರುಗ್ಕೊಂಡಾದ್ಮೇಲೆ ಹಿಟ್ಟನ್ನು ಹಗರ ಮಾಡ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ನಿಮ್ಮ ಮನೆಯ ರುಚಿಗೆ ಅನುಗುಣವಾಗಿ ನೀವು ಉಪ್ಪನ್ನು ಹಾಕ್ಕೊಳ್ಳಿ. ಆಮೇಲೆ ಇದ್ರ ಜೊತೆಗೆ ನಾನು ಇನ್ನೇನು ಹಾಕ್ತಾ ಇದ್ದೀನಿ ಅಂತಂದರೆ ನೋಡಿ, ಕರಿಬೇವು, ಕಾಳುಮೆಣಸು, ಶುಂಠಿ ತುರ್ಕೊಂಡಿದ್ದೀನಿ, ಮತ್ತು ಜೀರಿಗೆ. ಇಲ್ಲಿ ತೆಂಗಿನ ತುರಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಬಳಸೋರು ಧಾರಾಳವಾಗಿ ಬಳಸ್ಬೋದು. ನಾನು ಇದಿಷ್ಟನ್ನು ಮಾತ್ರ ಹಾಕ್ತಾ ಇದ್ದೀನಿ. ನಾನು ಈರುಳ್ಳಿಯನ್ನು ಈ ವಡೆಗಳಿಗೆ ಬಳಸೋದಿಲ್ಲ, ಯಾಕೆಂದರೆ ಇವತ್ತು ಅಮಾವಾಸ್ಯೆ ಬೇರೆ ಅಲ್ವಾ. ಅಮಾವಾಸ್ಯೆ ದಿನ ಮಾಡೋರು ಈ ಈರುಳ್ಳಿಯನ್ನು ಬಳಸಲಿಕ್ಕೆ ಹೋಗಬೇಡಿ. ನೋಡಿ, ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ಎಣ್ಣೆಗೆ ಬಿಟ್ಕೊಳ್ಳೋಣ. ರುಚಿ ಸಾಕ ಅಂತ ಒಂದ್ಸರಿ ಉಪ್ಪನ್ನ ನೋಡಿಕೊಂಡು ನೀವು ಎಣ್ಣೆಗೆ ಹಾಕ್ಕೊಳ್ಳಿ. ನೋಡಿ, ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ಕಾದಿದೆಯಾ ಅಂತ ಸ್ವಲ್ಪ ಹಿಟ್ಟನ್ನು ಸಂಪಣವನ್ನು ಬಿಟ್ಟು ನೋಡೋಣ. ನೋಡಿ, ಕಾದು ಬಂದಿದೆ. ಹಾಗೆ ಹಿಟ್ಟು ಮೇಲ್ ಬರಬೇಕು, ಹಾಗಿದ್ರೆ ಚೆನ್ನಾಗಿ ಕಾದಿದೆ ಅಂತ. ಈಗ ಒಂದು ಪಾತ್ರೆಯಲ್ಲಿ ನೀರನ್ನು ಇಟ್ಕೊಂಡು ಕೈ ಹಚ್ಚಿಕೊಂಡು ಸಂಪಣವನ್ನು ಒಂದು ಕಡೆಯಿಂದ ಸೈಡಿಂದ ನಾವು ನಮ್ಮ ಅಂಗೈಯಲ್ಲಿ ಹೀಗೆ ಎಳ್ಕೊಂಡು ಈ ಹೆಬ್ಬೆರಳಿನಿಂದ ತೂತನ್ನು ಮಾಡ್ಕೋಬೇಕು. ತೂತನ್ನು ಮಾಡಿಕೊಂಡು ನಾವು ಎಣ್ಣೆಗೆ ಬಿಡ್ತಾ ಬಂತು ಅಂತಂದರೆ ಈಸಿಯಾಗಿ ನಿಮಗೆ ಹೋಟೆಲ್ ಶೈಲಿಯಲ್ಲೇ ಬರುತ್ತೆ. ನಾನು ಹೀಗೆ ಮಾಡೋದು, ಇನ್ಯಾವುದೇ ಅಸ್ತ್ರವನ್ನು ನಾನು ಉಪಯೋಗಿಸಲ್ಲ. ನೋಡಿ, ಎಣ್ಣೆ ಕಾದು ಬಂದಿದೆ. ಈಗ ತಣ್ಣೀರಿಗೆ ಕೈಯನ್ನು ಸಂಪೂರ್ಣವಾಗಿ ಹಜ್ಜಿಕೊಂಡು ನಾನು ಹಿಟ್ಟನ್ನು ನಿಮಗೆ ತೋರಿಸೋದಲ್ಲ ಹಾಗೆ ತಗೊಂಡು ನೋಡಿ ಹೆಬ್ಬೆರಳಲ್ಲಿ ತೂತನ್ನು ಮಾಡಿಕೊಂಡು ನಾವು ಬಿಡ್ತಾ ಬಂತು ಅಂತಂದರೆ ತುಂಬ ಚೆನ್ನಾಗಿ ಈ ಉದ್ದಿನವಡೆ ಬರುತ್ತೆ. ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಗರಿಗರಿಯಾಗಿರುತ್ತೆ. ಇಲ್ಲಿ ನಾನು ಈನೋ ಆಗಲಿ ಸೋಡಾ ಆಗಲಿ ಯಾವುದನ್ನು ಬಳಸಿಲ್ಲ, ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಅಯ್ಯೋ ಹೀಗೆ ಡೊಂಕಾಗೋಯ್ತಲ್ಲ, ಹಾಗೆ ಡೊಂಕಾಗೋಯ್ತಲ್ಲ ಅನ್ಕೋಬೇಡಿ, ಚೆನ್ನಾಗೇ ಬರುತ್ತೆ. ನೀವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಪಾಡಿಗೆ ನೀವು ಬಿಡ್ತಾ ಹೋಗಿ. ನಾನು ಹಾಗೆ ಮಾಡೋದು, ಅಯ್ಯೋ ಹೀಗೆ ಡೊಂಕಾಗೋಯ್ತು ಹಾಗೆ ಡೊಂಕಾಗೋಯ್ತು ಅದ್ರ ಬಗ್ಗೆ ಎಲ್ಲ ನೀವು ಚಿಂತೆ ಮಾಡಬೇಡಿ. ಸುಮ್ಮನೆ ನೀವು ಬಿಡ್ತಾ ಹೋಗಿ. ಅದು ಬೇಯ್ತಾ ಬಂತು ಅಂದರೆ ಅದೇ ಮೇಲಕ್ಕೆ ಉಬ್ಕೊಂಬಂದ್ಬಿಡುತ್ತೆ.
ನೋಡಿ, ಅದು ಬೇಯ್ತಾ ಇದ್ದಂಗೆ ಅದೇ ಮೇಲಕ್ಕೆ ತೇಲ್ಕೊಂಡ್ ಬಂದ್ಬಿಡುತ್ತೆ. ಆಮೇಲೆ ನಾವು ತಿರು ಹಾಕ್ಕೊಂಡ್ರೆ ಆಯಿತು. ಇಲ್ಲ ಅಂತಂದರೆ ಅಡಿಯಲ್ಲಿ ಕಚ್ಕೊಂಡ್ಬಿಡುತ್ತೆ. ಕರೆಕ್ಟಾಗಿ ಹದ ಇಲ್ಲ ಮತ್ತು ಎಣ್ಣೆ ಕಾದಿಲ್ಲ ಅಂದರೆ ಅಡಿಯಲ್ಲಿ ಕಚ್ಕೊಂಡ್ಬಿಡುತ್ತೆ, ಅದೇ ಮೇಲಕ್ಕೆ ಬಂದ್ಬಿಡುತ್ತೆ. ನಾವು ಆವಾಗ ತಿರು ಹಾಕ್ಕೊಂಡು ತಿರು ಹಾಕ್ಕೊಂಡು ಬೇಯಿಸ್ಕೋಬೇಕು. ನೋಡಿದ್ರಲ್ಲ ಹೇಗೆ ಬೇಯ್ತಾ ಬಂತು ಅಂತ. ಎಷ್ಟು ಈ ಹದದಲ್ಲಿ ನೀವು ಬೇಯಿಸ್ಕೊಂಡ್ರೆ ಸಾಕು. ನಿಮ್ಗೆ ಇನ್ನೂ ಬೇಕಾದ್ರೆ ಕೆಂಪಾಗಿ ಬೇಕಾದ್ರೂ ಬೇಯಿಸ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಅಮಾವಾಸ್ಯೆಯಲ್ಲಿ ಮಾಡಿ ನಿಮ್ಮ ಜೀವನವನ್ನು ಸಂತೋಷಭರಿತವಾಗಿ ಇಟ್ಕೊಳ್ಳಿ. ಹಾಗೆ ನೀವು ಅಂದುಕೊಂಡ ಸಕಲ ಕಾರ್ಯಗಳು ಕೈಗೂಡಲಿ ಅಂತ ಈ ಮೂಲಕ ನಾನು ಆಶಿಸ್ತೀನಿ. ನಾನಂತೂ ತಪ್ಪದೆ ಪ್ರತಿ ಅಮಾವಾಸ್ಯೆಯಲ್ಲೂ ಮಾಡ್ತೀನಿ. ನನ್ನ ಸಕಲ ಸಂಕಷ್ಟಗಳು ಪರಿಹಾರವಾಗಿ ನಾನು ಈಗ ಯಶಸ್ಸಿನ ಹಾದಿಯನ್ನು ಕಾಣ್ತಾ ಇದ್ದೀನಿ. ಯಾರು ಏನಾದರೂ ಕಮೆಂಟ್ ಮಾಡಲಿ, ನೀವು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಕೆಲಸವನ್ನು ನೀವು ಮಾಡಿ ನಿಮ್ಮ ಗುರಿಯನ್ನು ನೀವು ತಲುಪಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಅದೇ ರೀತಿ ಇರಿ. ಯಾಕೆಂದರೆ ಬೊಗಳೋರು ಬೊಗಳ್ತಾ ಇರ್ತಾರೆ, ಅವರಿಗೆ ಕಮೆಂಟ್ ಮಾಡೋಕ್ಕೆ ಇರೋದು. ನೀವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಪಾಡು ನೀವು ಮಾಡಿ ನಿಮ್ಮ ಜೀವನವನ್ನು ಮುಂದುವರಿಸಿ.
ಸ್ನೇಹಿತರೆ ನೋಡಿ, ಉದ್ದಿನವಡೆ ರೆಡಿಯಾಗಿದೆ. ನೋಡಿ, ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಗರಿ ಗರಿಯಾಗಿದೆ ನೋಡಿ. ಶಬ್ದ ಕೇಳ್ತಾ ಇದೆ ನಿಮಗೆ, ಎಷ್ಟು ಗರಿ ಗರಿಯಾಗಿ ಬಂದಿದೆ. ಹಾಗೆ ಒಳಗಡೆ ಮೃದುವಾಗಿಯೂ ಸಹ ಇದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಮೆತ್ತಗೆ ಮುರಿದು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಮಾಡೋ ವಿಧಾನ ತೋರಿಸಿದ್ದೀನಿ. ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಮರೆಯದೆ ತಿಳಿಸಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ರೀ. ತಿನ್ನೋಕ್ಕಂತೂ ಅದ್ಭುತವಾಗಿದೆ. ಬಿಸಿ ಬಿಸಿ ಇದೆ. ಸೂಪರಾಗಿದೆ. ಒಮ್ಮೆ ಮಾಡಿ ನೋಡಿ ತಿನ್ನಿ, ಹೇಗಿತ್ತು ಅಂತ ನನಗೆ ತಿಳಿಸಿ.
ಸ್ನೇಹಿತರೆ, ಮರೆಯದೆ ಮುಂದಿನ ಅಮಾವಾಸ್ಯೆಯಿಂದ ಪ್ರತಿ ಅಮಾವಾಸ್ಯೆಯಲ್ಲೂ ಮಾಡ್ಕೊಳ್ಳಿ. ಇದನ್ನೇ ನೀವು ಎಡೆ ಇಡಬೇಕಾಗಿಲ್ಲ. ನೀವು ಮನೆಯಲ್ಲಿ ಉದ್ದಿನ ವಡೆಯನ್ನು ಮಾಡಿಕೊಂಡು ಒಂದೆರಡು ಹಸುವಿಗೆ ಕೊಟ್ಟು ಬಾಕಿದನ್ನೆಲ್ಲ ನೀವು ತಿನ್ನಿ, ಸಂತೋಷದಿಂದಿರಿ. ನಿಮ್ಮ ಸಕಲ ಸಂಕಷ್ಟಗಳು ದೂರ ಆಗುತ್ತವೆ. ನೀವು ಅಂದ್ಕೊಂಡಿರೋ ಸಕಲ ಕಾರ್ಯಗಳು ನೆರವೇರುತ್ತವೆ. ಇದಕ್ಕೆ ನಾನೇ ನಿಂತಿರುವ ನಿದರ್ಶನ ನಿಮ್ಮ ಮುಂದೆ, ಮರಿಬೇಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಸಪೋರ್ಟನ್ನು ಕೊಡಿ ಅಂತ ಕೇಳ್ತಾ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ನಾಳೆ ಬರ್ತೀನಿ. ನಮಸ್ಕಾರಗಳು. ಜೈಗಣೇಶ.